Hi, hello, welcome back to my YouTube channel. ಬೆಳಗ್ಗೆಯಿಂದನೇ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಬಂದು ದೀಪಾವಳಿ ಹಬ್ಬ ಇದೆ, ಹಂಗಾಗಿ ಬೆಳಗ್ಗೆನೇ ವಿಡಿಯೋನ ಶುರು ಮಾಡ್ಕೊಂಡಿದ್ದೀನಿ ಅಂತಲೇ ಹೇಳ್ಬೋದು. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ. ಹೊಸ್ದಾಗಿ ಯಾರೆಲ್ಲ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳಿ ಕೇಳ್ಕೊತಾ ಇದ್ದೀನಿ. ಇನ್ನೂ ಯಾರೆಲ್ಲ ಹಂಗೇನೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇನ್ನು ಯಶುಗೆ ರಾಗಿ ಸರಿ ಖಾಲಿ ಆಗಿಬಿಟ್ಟಿತ್ತು, ಹಂಗಾಗಿ ಇವಾಗ ರಾಗಿ ಸರಿ ಕೂಡ ಮಾಡೋಣ ಅಂತೇಳಿ ಅದನ್ನು ಕೂಡ ರೆಡಿ ಮಾಡ್ತಾ ಇದ್ದೀನಿ. ಈ ಥರ ಎಲ್ಲ ಕಾಳು ಕೂಡ ತೊಳೆದ್ಬಿಟ್ಟು ಚೆನ್ನಾಗಿ 2ರಿಂದ 3 ಸರಿ ವಾಶ್ ಮಾಡಿಬಿಟ್ಟು ಬಿಸಿಲಲ್ಲಿ ಸ್ವಲ್ಪ ಒಣಗಲಿಕ್ಕೆ ಬಿಟ್ಬಿಟ್ಟು ಈ ಥರ ಎಲ್ಲನೂ ಹುರ್ಕೊಬೇಕು. ಆದಷ್ಟು ಸಣ್ಣ ಉರಿಯಲ್ಲಿ ಎಲ್ಲ ಕಾಳುಗಳನ್ನು ಹುರ್ಕೊಳ್ಳೋದ್ರಿಂದ ಟೇಸ್ಟು ಕೂಡ ತುಂಬಾ ಚೆನ್ನಾಗಿರುತ್ತೆ, ಮಗುಗೂ ಕೂಡ ಆರೋಗ್ಯ ತುಂಬಾ ಚೆನ್ನಾಗಿ ವೃದ್ಧಿಯಾಗುತ್ತೆ ಅಂತಲೇ ಹೇಳ್ತೀನಿ. ಈ ಕಾಳುಗಳೆಲ್ಲ ಮೊಳಕೆ ಕಟ್ಟಿ ಮಾಡಿಬಿಟ್ರೆ ಮಕ್ಳಿಗೆ ತುಂಬಾ ಕೋಲ್ಡ್ ಥರ ಆಗಿಬಿಡುತ್ತೆ. ಹಾಗಾಗಿ ನಮ್ಮ ಪಾಪುಗೆ ರಾಗಿ ಸರಿನ ಕೊಡಲಿಕ್ಕೆ ಶುರು ಮಾಡಿದಾಗಿಂದನೂ ನಾವು ಇದೇ ಥರನೇ ಮಾಡ್ತಾ ಇರೋ ಅಂಥದ್ದು. ನಮ್ಮ ಪಾಪುಗೆ ಒಂದು ದಿನವೂ ಕೋಲ್ಡು ಕೂಡ ಆಗಿಲ್ಲ, ಜ್ವರನೂ ಕೂಡ ಬಂದಿಲ್ಲ. ಆ ಥರ ತುಂಬಾ ಚೆನ್ನಾಗಿ ಊಟ ಕೂಡ ಸೆಟ್ಟಾಗಿದೆ ಅಂತಲೇ ಹೇಳ್ಬೋದು. ಈ ಥರ ಮಾಡೋದ್ರಿಂದ ಮಕ್ಳಿಗೆ ಕೋಲ್ಡ್ ಕೂಡ ಆಗೋದಿಲ್ಲ, ಕಫ ಎಲ್ಲ ಕೈ ಹಾಕಿ ತೆಗಿಬೇಕು ಅನ್ನೋ ಇದು ಕೂಡ ಬರೋದಿಲ್ಲ. ಹಂಗಾಗಿ ತುಂಬಾ ಚೆನ್ನಾಗಿ ಮಕ್ಕಳು ಊಟನೂ ಕೂಡ ಮಾಡ್ತವೆ ಅಂತಲೇ ಹೇಳ್ತೀನಿ. ರಾಗಿ ಸರಿ ತಂಪು ಅಂತ ಹೇಳ್ಬಿಟ್ಟು ತುಂಬ ಜನ ಕೊಡಲಿಕ್ಕೆ ಸ್ವಲ್ಪ ಹಿಂದೆ ಮುಂದೆ ಎಲ್ಲ ಮಾಡ್ತಾರೆ. ಆ ಥರ ಎಲ್ಲ ಮಾಡಬಾರ್ದು. ಇದಂತೂ ತುಂಬಾ ಚೆನ್ನಾಗಿರುತ್ತೆ ಮಕ್ಳಿಗೆ ಊಟ ಕೂಡ. ನಾವು ನಮ್ಮ ಮಗುಗೆ ಕೊಡಲಿಕ್ಕೆ ಶುರು ಮಾಡಿದಾಗಿಂದ ಊಟದಿಂದ ಯಾವುದೇ ಥರ ಪ್ರಾಬ್ಲಮ್ ಏನೂ ಆಗಿಲ್ಲ. ಹೊರ್ಗಡೆ ಜರ್ನಿ ಮತ್ತು ನೀರು ವ್ಯತ್ಯಾಸಕ್ಕೆ ಸ್ವಲ್ಪ ಕೋಲ್ಡ್ ಆಗಿದೆ, ಜ್ವರ ಬಂದಿದೆ. ಬಂದ್ರೂ ಒಂದೆರಡು ದಿನದಲ್ಲಿ ಬೇಗನೆ ಕ್ಯೂರ್ ಆಗಿಬಿಡುತ್ತೆ. ಈ ರಾಗಿ ಸರಿಯಲ್ಲಿ ಸ್ವಲ್ಪ ಹೀಟ್ನಂಶ ಇರೋದ್ರಿಂದ ಬೇಗನೆ ಅವಳಿಗೆ ಕ್ಯೂರ್ ಆಗುತ್ತೆ ಅಂತಲೇ ಹೇಳ್ತೀನಿ. ಒಂದೊಂದು ಮಕ್ಳಿಗೆ ನೆಗಡಿ ಕೆಮ್ಮು ಎಲ್ಲ ಬಂದರೆ ವಾರಾನ್ಗಟ್ಟಲೆ ಹೋಗೋದೇ ಇಲ್ಲ. ಆ ಥರ ನಮ್ಮ ಪಾಪುಗೆ ಯಾವತ್ತೂ ವಾರಾನ್ಗಟ್ಟಲೆ ಬಂದು ಹೋಗ್ದಲೇ ಇಲ್ಲ. ನಾವು ಪ್ರತಿಯೊಂದನ್ನು ಅಳತೆ ಪ್ರಮಾಣದಲ್ಲಿ ನೋಡಿ ಹಾಕೊಳ್ಳೋದ್ರಿಂದ ಎಲ್ಲನೂ ಕೂಡ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ತೀನಿ. ಎಲ್ಲನೂ ಅಳತೆ ಪ್ರಮಾಣ ಮಾಡಿನೇ ಹಾಕೋಬೇಕು. ಸುಮ್ಮನೆ ಕೈಗೆ ಸಿಕ್ಕಿದಷ್ಟನ್ನ ಸುರಿದ್ಬಿಟ್ರೆ ಒಂದು ಕೋಲ್ಡು ಒಂದು ಹೀಟು ಆ ಥರ ಆಗಿಬಿಡುತ್ತೆ. ಹಂಗಾಗಿ ನಾವು ಏನೇನು ತೊಗೊತೀವಿ ಪ್ರತಿಯೊಂದನ್ನು ಸಮ ಪ್ರಮಾಣದಲ್ಲಿ ಹಾಕಿ ಮಾಡೋದ್ರಿಂದ ಟೇಸ್ಟು ಕೂಡ ತುಂಬಾ ಚೆನ್ನಾಗಿರುತ್ತೆ. ಹಿಟ್ಟು ಬೇಯ್ತಾ ಇದ್ದರೆ ಅದು ಗಮನಕ್ಕೆ ಕೂಡ ನಾವೇ ತಿನ್ನಬೇಕು ಅಂತ ಹೇಳಿ ಆಸೆ ಆಗುತ್ತೆ. ಆ ಥರ ಘಮ ಘಮ ಅಂತ ಇರುತ್ತೆ ಹಿಟ್ಟು ಕೂಡ. ಈ ಮೊಳಕೆ ಕಟ್ಟಿ ಮಾಡೋದ್ರಿಂದ ತುಂಬಾ ಪೌಷ್ಟಿಕಾಂಶ ಬರುತ್ತೆ ಅಂತ ಹೇಳ್ತಾರೆ. ಮಕ್ಳಿಗೆ ಬೇಗನೆ ಕೋಲ್ಡ್ ಆಗಿಬಿಡುತ್ತೆ. ನಾನು ಕೂಡ ನೋಡಿದ್ದೀನಿ, ನಮ್ಮ ರಿಲೇಷನಲ್ಲೆಲ್ಲ ಮೊಳಕೆ ಕಟ್ಟೆನೇ ಮಾಡ್ತಾಯಿದ್ರು. ನಾನು ನಮ್ಮ ಪಾಪಗೆ ಆ ಥರ ಕೊಡೋದು ಬೇಡ ಅಂತ ಹೇಳಿ ಅವಳಿಗೆ ರಾಗಿ ಸರಿ ಸ್ಟಾರ್ಟ್ ಮಾಡಿದಾಗಿಂದ ಈ ಥರನೇ ಮಾಡ್ತಾರ ಅಂಥದ್ದು. ನಾನು ಪ್ರತಿಯೊಂದನ್ನು ಕೂಡ ತುಂಬಾ ಲೋ ಫ್ಲೇಮಲ್ಲಿ ಇಟ್ಕೊಂಡು ಆದಷ್ಟು ತಾಳ್ಮೆಯಿಂದ ಹುರಿತಾ ಇರ್ತೀನಿ. ಒಂದು ತಿಂಗ್ಳಿಗೆ ಒಂದ್ಸರಿ ನಾವು ಈ ಥರನ ಮಾಡ್ತೀವಿ. ಇವಾಗ ನಮ್ಮ ಪಾಪಗೆ ಬಂದು 1 ಇಯರ್ ಆಗಿದೆ, ಆದ್ರೂ ನಾವು ರಾಗಿ ಸರಿನ ಕೊಡ್ತಾ ಇರೋ ಅಂಥದ್ದು. ತುಂಬಾ ಇಷ್ಟಪಟ್ಕೊಂಡು ಮಗು ತಿನ್ನುತ್ತೆ ಅಂತಲೇ ಹೇಳ್ತೀನಿ. ಅವಳು ಎಷ್ಟು ಊಟ ತಿಂತಾಳೋ ತಿಂದಮೇಲೆ ನಾನು ಇದನ್ನು ಒಂದು 2-3 ಟೇಬಲ್ ಸ್ಪೂನಷ್ಟು ಪೌಡರ್ನ ಹಾಕಿ ಹಿಟ್ಟನ್ನ ಮಾಡಿಬಿಟ್ಟು ಕೊಡ್ತೀನಿ. ತುಂಬಾ ಇಷ್ಟಪಟ್ಕೊಂಡು ತಿಂತಾಳೆ. ಇನ್ನು ಎಷ್ಟೋ ಜನ ಹೇಳ್ತಾರೆ, ಮಗುಗೆ 1 ಇಯರ್ ಆದ್ರೂ ರಾಗಿ ಸರಿ ಏನಕ್ಕೆ ಕೊಡಬೇಕು, ರೈಸ್ನ ತಿನ್ನಿಸ್ಬೋದಲ್ಲ, ನಾವೇನು ತಿಂತೀವಿ ಅದೆಲ್ಲನೂ ಕೊಡ್ಬೋದು ಅಂತ ಹೇಳ್ಬಿಟ್ಟು. ಮಗುಗೆ ನಾವು ಹುಟ್ದಾಗಿಂದ ಇದನ್ನು ಸೆಟ್ ಮಾಡಿಬಿಟ್ಟಿರ್ತೀವಲ್ವ, ಹಂಗಾಗಿ ಬೇಗನೆ ಅವು ಅದೇ ಊಟಕ್ಕೆ ಸೆಟ್ ಆಗಿಬಿಟ್ಟಿರ್ತವೆ. ಹಂಗಾಗಿ ಅದನ್ನು ಬಿಡ್ಲಿಕ್ಕೂ ಕೂಡ ಅವಕ್ಕೆ ತುಂಬಾ ಕಷ್ಟ ಆಗುತ್ತೆ ಅಂತಲೇ ಹೇಳ್ಬೋದು. ಹಂಗಾಗಿ ಅವರು ಬೇರೆ ಊಟ ಏನು ತಿಂತಾರೆ ಅದನ್ನು ತಿಂದಾದ್ಮೇಲೆ ಇದನ್ನು ಸ್ವಲ್ಪ ಕೊಡೋದ್ರಿಂದ ಅವಕ್ಕೂ ಕೂಡ ತೃಪ್ತಿ ಅಂತ ಅನಿಸುತ್ತೆ. ಇವಾಗ ನಮಗೆಲ್ಲ ಯಾವ ಥರ ಟೀ ಕಾಫಿ ಎಲ್ಲ ಕುಡಿದು ಅಭ್ಯಾಸ ಇರುತ್ತೆ, ಸಡನ್ನಾಗಿ ಬಿಟ್ಬಿಡಿ ಅಂತ ಹೇಳಿದ್ರೆ ನಮಗೆಷ್ಟು ಕಷ್ಟ ಆಗುತ್ತಲ್ವಾ. ಹಂಗಾಗಿ ಸ್ವಲ್ಪ ಸ್ವಲ್ಪ ಇದನ್ನು ಕೂಡ ಅದ್ರ ಜೊತೆಲಿ ತಿನ್ಸ್ಕೊಂಬರ್ತಾಯಿದ್ರೆ ಅವಕ್ಕೆ ಅದನ್ನು ಕೂಡ ಸೆಟ್ ಆಗ್ತಾ ಹೋಗುತ್ತೆ ಊಟ. ಒಂದೇ ಸರಿ ಯಾವುದನ್ನು ಬಿಡಿಸ್ಲಿಕ್ಕೆ ಹೋಗಬಾರ್ದು, ಮಕ್ಳಿಗೆ ಆದ್ರೂ ಅಷ್ಟೇ, ದೊಡ್ಡವ್ರಿಗಾದ್ರೂ ಅಷ್ಟೇ. ನಾನು ಈ ಥರ ಕೆಂಪಕ್ಕಿ ತಗೊಂಡು ನೀಟಾಗಿ ಹುರಿತಾ ಇರೋದ್ರಿಂದ ಇದು ಕಡಲೆಪುರಿ ಥರ ಉಬ್ಬಿ ಬರುತ್ತೆ. ಹಂಗಾಗಿ ಟೇಸ್ಟು ಕೂಡ ತುಂಬಾ ಚೆನ್ನಾಗಿರುತ್ತೆ ತಿನ್ನಲಿಕ್ಕೆ ಅಂತಲೇ ಹೇಳ್ತೀನಿ. ನೀವೊಮ್ಮೆ ಟ್ರೈ ಮಾಡಿ ನೋಡಿ. ನನ್ನ ಹಳೆಯ ವಿಡಿಯೋದಲ್ಲಿ ಈ ಥರ ರಾಗಿ ಸರಿನ ಯಾವ್ಯಾವ ಕಾಳುಗಳನ್ನ ಹಾಕಿ ಯಾವ್ಯಾವ್ದು ಸಮ ಪ್ರಮಾಣದಲ್ಲಿ ಹಾಕಿ ಮಾಡಬೇಕು ಅಂತ ಹೇಳಿ ಆಲ್ರೆಡಿ ಒಂದು ವಿಡಿಯೋನ ಮಾಡಿದ್ದೀನಿ. ಇವಾಗ ಜಸ್ಟು ಮಂತ್ಲಿ ಮಂತ್ಲಿ ಮಾಡೋದ್ರಿಂದ ಸ್ವಲ್ಪ ಹಾಗೆ ಆ್ಯಡ್ ಮಾಡ್ತಾ ಇರೋಂಥದ್ದು, ನಿಮ್ಗೆ ಯಾರಿಗಾದ್ರೂ ಎಲ್ಪ್ ಆದರೆ ಆಗಲಿ ಅಂತ ಹೇಳ್ಬಿಟ್ಟು. ನಾನಿಲ್ಲಿ ಇಷ್ಟೇ ಪ್ರಮಾಣದಲ್ಲಿ ಹಾಕ್ಬಿಟ್ಟು ಮಾಡಬೇಕು ಅಂತ ಏನು ತೋರಿಸ್ತಾ ಇಲ್ಲ, ಇದರಲ್ಲಿ ಸ್ವಲ್ಪ ಆ್ಯಡ್ ಮಾಡಿರೋ ಅಂಥದ್ದು. ಹಾಗಾಗಿ ಹಳೇದು ವೀಡಿಯೋಸು ನೋಡಿದ್ರೆ ನಿಮಗೆ ಗೊತ್ತಾಗ್ಬಿಡುತ್ತೆ ಯಾವ್ಯಾವ ಥರ ಕಾಳುಗಳನ್ನ ಹಾಕಬೇಕು ಅಂತ ಹೇಳ್ಬಿಟ್ಟು. ಆಮೇಲೆ ಇಷ್ಟನ್ನೇ ಹಾಕಿ ಮಾಡಿಬಿಟ್ರೆ ರಾಗಿ ಸರಿ ಅಷ್ಟಾಗಿ ಚೆನ್ನಾಗಿರೋದಿಲ್ಲ. ನಾನು ಇದಕ್ಕೆ ಎಕ್ಸ್ಟ್ರಾ ಆ್ಯಡ್ ಮಾಡ್ಕೊತೀನಿ. ಸ್ವಲ್ಪ ಮಾಡಬೇಕಾದ್ರೆ ಇದನ್ನು ಕ್ಲಿಪ್ಪಿಂಗ್ಸ್ನ ತೊಗೊಂಡಿರೋ ಅಂಥದ್ದು. ಇದಕ್ಕೆ ನಾನು ರೇಷನ್ ಅಕ್ಕಿನೂ ಕೂಡ ತೊಳೆದ್ಬಿಟ್ಟು ಒಣಗಾಕಿದ್ದೀನಿ. ರಾಗಿನೂ ಕೂಡ ನೀಟಾಗಿ ತೊಳೆದ್ಬಿಟ್ಟು 2ರಿಂದ 3 ಸರಿ ಅದನ್ನು ಕೂಡ ವಾಶ್ ಮಾಡಿ ಒಣಗಾಕಿರೋ ಅಂಥದ್ದು. ಅದನ್ನೆಲ್ಲ ನಾನು ಹುರಿಲಿಕ್ಕೆ ಹಾಕೊಂಡಿಲ್ಲ, ಬರೀ ಅಕ್ಕಿ ಮಾತ್ರ ಹುರಿಲಿಕ್ಕೆ ಹಾಕೊತೀನಿ. ರಾಗಿ ಎಲ್ಲನೂ ಫ್ರೈ ಮಾಡೋದಿಲ್ಲ ನಾನು, ಹಂಗೇನೆ ಡೈರೆಕ್ಟಾಗಿ ಸರಿ ಒಳಗಡೆ ಹಾಕಿ ಮಾಡೋ ಅಂಥದ್ದು. ಹಾಗಾಗಿ ಪ್ರತಿಯೊಂದು ಕಾಳುಗಳನ್ನು ಸಹಿತ ಯಾವ್ಯಾವ ಥರ ಹುರ್ಕೊತೀನಿ ಅಂತೇಳಿ ನಿಮಗೂ ಕೂಡ ತೋರಿಸ್ತಾ ಇರೋಂಥದ್ದು ಅಷ್ಟೇ. ಇನ್ನು ಮಕ್ಳಿಗೆಲ್ಲ ಅಷ್ಟಾಗಿ ಸಾಮಾನ್ಯವಾಗಿ ಹಲ್ಲುಗಳು ಬಂದಿರೋದಿಲ್ಲ, ದವಡೆ ಹಲ್ಲುಗಳು ಎಲ್ಲ ಹಲ್ಲುಗಳೂ ಕೂಡ 2ರಿಂದ 3 ಹಲ್ಲುಗಳು ಬಂದಿರ್ತವೆ ಅಂತ ಹೇಳ್ತೀನಿ. ಹಂಗಾಗಿ ಈ ಥರ ಕರಿ ಉದ್ದಿನಬೇಳೆ ಹಾಕಿ ಮಕ್ಳಿಗೆ ರಾಗಿ ಸರಿನ ಮಾಡಿ ಕೊಡೋದ್ರಿಂದ ಸ್ಟ್ರೆಂತು ಕೂಡ ತುಂಬಾ ಚೆನ್ನಾಗಿರುತ್ತೆ, ಮಕ್ಕಳು ಕೂಡ ಬೇಗನೆ ನಡೀತವೆ. ಇನ್ನು ಚಿಕನ್ ಮಟನ್ಗಿಂತ ಇದರಲ್ಲಿ ತುಂಬಾ ಪೌಷ್ಟಿಕಾಂಶ ಇರುತ್ತೆ ಕರಿ ಉದ್ದಿನ ಬೇಳೆಯಲ್ಲಿ ಅಂತ ಹೇಳ್ತೀನಿ. ಹಂಗಾಗಿ ಇದನ್ನು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲಿ ಆ್ಯಡ್ ಮಾಡ್ಕೊಂಡಿದ್ದೀನಿ. ಜಾಸ್ತಿ ಅಂತ ಹೇಳಿದ್ರೆ ಪ್ರತಿಯೊಂದು 100 ಗ್ರಾಮ್ ಹಾಕಿದ್ರೆ ಇದು ಒಂದು ಸ್ವಲ್ಪ 150, 150 ಗ್ರಾಮ್ ಆ ಥರ ಆ್ಯಡ್ ಮಾಡ್ಕೊಂಡಿರೋವಂಥದ್ದು. ಈ ಕರಿ ಉದ್ದಿನ ಬೇಳೆ ತುಂಬಾ ನಮ್ಮ ದೇಹಕ್ಕೆ ಒಳ್ಳೆಯದು ಅಂತ ಹೇಳ್ತೀನಿ. ಮಕ್ಳಿಗಾದರೂ ಅಷ್ಟೇ, ನಮಗಾದ್ರೂ ಅಷ್ಟೇ. ಈ ಚಿಕನ್, ಮಟನ್ನು, ಫಿಶ್ಶು ಆ ಥರ ಯಾರೂ ತಿನ್ನೋದಿಲ್ಲ. ಈ ಥರ ಕರಿ ಉದ್ದಿನಬೇಳೆನ ಯೂಸ್ ಮಾಡಿ ನೋಡಿ, ತುಂಬ ಅಂದರೆ ತುಂಬಾ ಪೌಷ್ಟಿಕಾಂಶ ಬರುತ್ತೆ. ಕೊಬ್ಬರಿ ತುರಿ ಜೊತೆಗೂ ಉದ್ದಿನ ಬೇಳೆನ ಬೇಯಿಸ್ಕೊಂಡು ತಿನ್ಬೋದು, ಇಲ್ಲ ಉದ್ದಿನ ವಡೆ ಮಾಡ್ಕೊಂಡು ತಿನ್ಬೋದು, ಯಾವ ಥರ ಬೇಕಾದರೂ ತೊಗೋಬೋದು ಅಂತ ಹೇಳ್ತೀನಿ. ನಾವು ಮೆಂತ್ಯದ ಹಿಟ್ಟನ್ನ ಮಾಡಿಸ್ಕೊತೀವಿ ನಮ್ಮ ಕಡೆ ಎಲ್ಲ. ನಾವು ಅದಕ್ಕೆ ಜಾಸ್ತಿ ಉದ್ದಿನ ಬೇಳೆನ ಹಾಕಿ ತಿನ್ನೋ ಅಂಥದ್ದು. ಅದನ್ನು ಕೂಡ ಹಳೆ ವಿಡಿಯೋದಲ್ಲಿ ಆ್ಯಡ್ ಮಾಡಿದ್ದೀನಿ. ಯಾರಿಗಾದ್ರೂ ಬೇಕಂದರೆ ನೀವು ವಿಡಿಯೋನ ಚೆಕ್ ಮಾಡಿಕೊಂಡು ನೋಡ್ಕೋಬೋದು. ಇನ್ನು ನಾನು ಈ ರಾಗಿ ಸರಿಗೆ ಬಾದಾಮಿನ ಸ್ವಲ್ಪ ಜಾಸ್ತಿನೇ ಆ್ಯಡ್ ಮಾಡ್ತೀನಿ ಅಂತಲೇ ಹೇಳ್ತೀನಿ. ಬಾದಾಮಿ ಮಕ್ಕಳಿಗೆ ತುಂಬಾ ಬ್ರೈನ್ ಡೆವಲಪ್ಮೆಂಟ್ಗೆ ತುಂಬಾ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಇನ್ನು ಮಿಕ್ಕಿದ್ದೆಲ್ಲ ಸ್ವಲ್ಪ ಸ್ವಲ್ಪ ಕ್ವಾಂಟಿಟಿಯಲ್ಲಿ ಹಾಕೊಳ್ಳೋ ಅಂಥದ್ದು. ಈ ಡ್ರೈ ಫ್ರೂಟ್ಸ್ನ ಉರಿದಲ್ಲೇ ಹಾಕ್ಬಿಟ್ರೆ ಬೇಗನೆ ಹುಳ ಆಗಿಬಿಡುತ್ತೆ. ಹಾಗಾಗಿ ಇದನ್ನು ಕೂಡ ಆದಷ್ಟು ಲೈಟಾಗಿ ಕಡಿಮೆ ಉರಿಯಲ್ಲಿ ಫ್ರೈ ಮಾಡಿ ಹಾಕೊಬೇಕು. ಸ್ವಲ್ಪ ಗರಿ ಗರಿ ಆಗೋ ಥರ ಇದನ್ನು ಫ್ರೈ ಮಾಡಿ ಹಾಕೊಬೇಕು ಅಂತ ಹೇಳ್ತೀನಿ. ಇದನ್ನೇನಾರ ನಾವು ಡೈರೆಕ್ಟಾಗೆ ತೊಗೊಂಡು ಬಂದು ಹಂಗೆ ಹಾಕೊಂಬಿಟ್ರೆ ಒಂದು 2ರಿಂದ 3-4 ದಿನದಲ್ಲೇ ಹುಳ ಆಗಿಬಿಡುತ್ತೆ. ಯಾಕಂದರೆ ಕಾಳುಗಳೆಲ್ಲ ಸೇರಿಸ್ಬಿಟ್ಟು ನಾವು ಅದರೊಳಗಡೆ ಮಿಕ್ಸ್ ಮಾಡಿ ಹಾಕೋದ್ರಿಂದ ಆ ಥರ ಆಗುತ್ತೆ ಅಂತಲೇ ಹೇಳ್ತೀನಿ. ಇನ್ನು ಜೀರಿಗೆ, ಮೆಣಸು, ಏಲಕ್ಕಿ ಎಲ್ಲನೂ ಹಾಕೋದು ಮಕ್ಕಳಿಗೆ ಡೈಜೆಷನು ಚೆನ್ನಾಗಿ ಆಗಲಿ ಅಂತ ಹೇಳ್ಬಿಟ್ಟು. ಇದಕ್ಕೆ ಜಾಯಿಕಾಯಿ, ಬಜೆ ಎಲ್ಲನೂ ಆ್ಯಡ್ ಮಾಡ್ಕೊತೀನಿ ನಾನು. ಅದನ್ನೆಲ್ಲ ಫ್ರೈ ಮಾಡಲಿಕ್ಕೆ ಹಾಕೋದಿಲ್ಲ. ಹಂಗಾಗಿ ಹಳೆ ವಿಡಿಯೋಸ್ನ ನೋಡಿ ಒಮ್ಮೆ ಚೆಕ್ ಮಾಡಿ ಈ ಥರ ಮಾಡೋದಿದ್ರೆ ಟ್ರೈ ಮಾಡಿ. ಇನ್ನು ಮಕ್ಕಳಿಗೆ ಕೊಡ್ತಾಯಿದ್ದೀವಿ ಅಂತ ಹೇಳಿದ್ರೆ ನಾವು ಆದಷ್ಟು ಆರೋಗ್ಯವಾಗಿರೋ ಊಟನೇ ಕೊಡಬೇಕಾಗುತ್ತೆ. ಹಂಗಾಗಿ ಪ್ರತಿಯೊಂದೂ ಕೂಡ ನೋಡಿ ಮಾಡಿ ಕೊಡಿ. ಎಲ್ಲರೂ ಹಾಕ್ತಾರೆ, ಎಲ್ಲರೂ ಮಾಡ್ತಾರೆ ಅಂತೇಳಿ ನಾವು ಮಾಡಬಾರ್ದು. ನಮ್ಮ ಪಾಪುಗೆ, ನಮ್ಮ ಪಾಪು ದೇಹಕ್ಕೆ ಯಾವುದು ಸೆಟ್ಟಾಗುತ್ತೆ, ನಮ್ಮ ಪಾಪು ಯಾವುದನ್ನ ತಿಂದರೆ ಅವಕ್ಕೆ ಆರೋಗ್ಯ ಶಕ್ತಿ ತುಂಬಾ ಚೆನ್ನಾಗಿರುತ್ತೆ, ಯಾವುದು ಇಷ್ಟಪಟ್ಕೊಂಡು ತಿನ್ನುತ್ತೆ ಅಂತ ಹೇಳಿ ನೋಡಿ ಕೊಡಬೇಕಾಗುತ್ತೆ. ಈ ಮೆಂತ್ಯನ ಹಾಕೋದ್ರಿಂದ ಮಕ್ಕಳಿಗೆ ಅಷ್ಟಾಗಿ ಲೂಸ್ ಮೋಷನು ಆಗೋದಿಲ್ಲ. ರಾಗಿ ಸರಿ ತಿಂದರೆ ಒಬ್ಬೊಬ್ಬರು ಹೀಟಿಗೆ ಲೂಸ್ ಮೋಷನ್ ಆಗ್ತಾನೆ ಇರುತ್ತೆ. ಹಾಗಾಗಿ ಸ್ವಲ್ಪ ಗಸಗಸೆನ ಮತ್ತು ಮೆಂತ್ಯನ ಹಾಕೋದ್ರಿಂದ ಲೂಸ್ ಮೋಷನ್ ಆಗೋವಂಥ ಪ್ರಮಾಣ ಸ್ವಲ್ಪ ಕಡಿಮೆನೇ ಅಂತಲೇ ಹೇಳ್ತೀನಿ. ಹಾಗಾಗಿ 1-2 ಟೇಬಲ್ ಸ್ಪೂನಷ್ಟು ಮೆಂತ್ಯನೂ ಕೂಡ ನಾನು ಇಲ್ಲಿ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಲೈಟಾಗಿ ಬಿಸಿ ಮಾಡಿಬಿಟ್ಟು, ತುಂಬಾ ಬಿಸಿ ಮಾಡಿಬಿಟ್ರೆ ಕೈ ಕೈ ಆಗಿಬಿಡುತ್ತೆ. ಹಾಗಾಗಿ ಲೈಟಾಗಿ ಬಿಸಿನ ಮಾಡಿ ಸೇರಿಸ್ಕೊತಾ ಇರೋ ಅಂಥದ್ದು ನೀವು ನೋಡ್ತಾ ಇರ್ಬೋದು. ಇಷ್ಟು ಬಿಸಿ ಆದ್ರೇ ಸಾಕು, ತುಂಬ ಬ್ಲ್ಯಾಕ್ ಥರ ಏನು ಹುರಿಯೋದೇನು ಬೇಡ. ಇನ್ನು ಪ್ರತಿ ಒಂದು ಕಡೆನೂ ಒಬ್ಬೊಬ್ಬರು ಒಂದೊಂದು ಥರ ರಾಗಿ ಸರಿಯನ್ನು ಮಾಡ್ತಾರೆ. ನಾವು ನಮ್ಮ ಪಾಪುಗೆ ಇದೇ ಥರನೇ ಮಾಡೋ ಅಂಥದ್ದು. ಹಂಗಾಗಿ ಇದನ್ನು ತಿಳಿಸ್ಕೊಡ್ತಾ ಇರೋ ಅಂಥದ್ದು. ಈ ಮಖಾನೂ ಕೂಡ ನಾನು ಸ್ವಲ್ಪ ರೋಸ್ಟ್ ಮಾಡ್ಕೊತೀನಿ. ಅವರು ಅಂಗಡಿಯಲ್ಲಿ ರೋಸ್ಟ್ ಮಾಡೇ ಹಾಕಿರ್ತಾರೆ, ಆದ್ರೂ ಕೂಡ ನಾನು ಈ ಥರ ಬಾಣಲಿ ಬಿಸಿ ಇರುತ್ತಲ್ಲ ಆವಾಗ ಸ್ವಲ್ಪ ಹಾಕ್ಬಿಟ್ಟು ಈ ಥರ ರೋಸ್ಟ್ ಮಾಡೋ ಅಂಥದ್ದು. ತುಂಬ ಸೀದೋಗೋ ಥರ ಏನು ರೋಸ್ಟ್ ಮಾಡೋದಿಲ್ಲ, ಜಸ್ಟು ಲೈಟಾಗಿ ಬಿಸಿ ಆಗೋ ಥರ ಮಾಡ್ತೀನಿ. ಮತ್ತು ನಾನು ಇದನ್ನು ಪೌಡರ್ ಮಾಡಲಿಕ್ಕೆ ಮಿಲ್ಗೇನು ಕೊಟ್ಟು ಕಳಿಸೋದಿಲ್ಲ, ಮಿಕ್ಸಿಯಲ್ಲೇ ಪುಡಿ ಮಾಡ್ಕೊಳ್ಳೋ ಅಂಥದ್ದು. ಇದನ್ನೆಲ್ಲ ಪೂರ್ತಿ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಇದಕ್ಕೆ ಅಕ್ಕಿ ಮತ್ತು ರಾಗಿನ ಒಣಗಿದ್ಮೇಲೆ ಅದನ್ನು ಕೂಡ ಆ್ಯಡ್ ಮಾಡ್ಕೊತೀನಿ. ಸಂಪೂರ್ಣವಾಗಿ ಇದು ತಣ್ಣಗಾಗಬೇಕು. ಇವಾಗಲೇ ಕವರಲ್ಲಿ ಹಾಕಿಟ್ಬಿಟ್ರೆ ಒಂಥರ ಬೆವ್ತಂಗೆ ಆಗ್ಬಿಟ್ಟು ಕಾಳುಗಳೆಲ್ಲ ಹಾಳಾಗ್ಬಿಟ್ಟು ಬೇಗನೆ ಹುಳ ಆಗ್ಬಿಡುತ್ತೆ. ನಾನು ಒಂದು ತಿಂಗಳು 2 ತಿಂಗಳವರೆಗೂ ಸ್ಟೋರ್ ಮಾಡಿ ಈ ಥರ ಇಟ್ಕೊತೀನಿ. ಇಟ್ಕೊಂಡು ನಂಗೆ ಯಾವಾಗ ಪೌಡರ್ ಬೇಕೋ ಆವಾಗ ನಾನು ಪುಡಿನ ಮಾಡ್ಕೊಳ್ಳೋ ಅಂಥದ್ದು. ಮಿಕ್ಸಿಲಿ ಮಿಲ್ಗೆಲ್ಲ ಕೊಟ್ಬಿಟ್ರೆ ಈ ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿರ್ತೀವಲ್ಲ, ಎಲ್ಲ ಅದರಲ್ಲೇ ಅಂಟ್ಕೊಂಬಿಡುತ್ತೆ ಅಂತ ಹೇಳಿ ಮಿಕ್ಸಿಯಲ್ಲೇ ಪುಡಿ ಮಾಡ್ಕೊಳ್ಳೋ ಅಂಥದ್ದು. ನಾನು ಯಾವತ್ತೂ ಮಿಲ್ಗೆ ಕೊಟ್ಟು ಕಳಿಸಿಲ್ಲ. ಇನ್ನು ಇದಕ್ಕೆ ರಾಗಿನೂ ಕೂಡ ಆ್ಯಡ್ ಮಾಡ್ಕೊತೀನಿ. ಇನ್ನು ನೋಡ್ತಾ ಇರ್ಬೋದು ಡ್ರೈ ಫ್ರೂಟ್ಸು ಎಷ್ಟು ಗರಿ ಗರಿಯಾಗಿ ಕಟ್ಟಾಗ್ತಿದೆ ಅಂತ ಹೇಳ್ಬಿಟ್ಟು ಸಂಪೂರ್ಣವಾಗಿ ತಣ್ಣಗಾಗಿದೆ. ಇವಾಗ ಹಿಟ್ಟನ್ನು ಕೂಡ ಮಾಡ್ತಾ ಇದ್ದೀನಿ ನಮ್ಮ ಪಾಪುಗೆ. ನೋಡ್ತಾ ಇರ್ಬೋದು, ಆದಷ್ಟು ಸಣ್ಣ ಉರಿಯಲ್ಲೇ ಹಿಟ್ಟನ್ನು ಕೂಡ ಹಾಕಿ ಬೇಯಿಸ್ಕೊಬೇಕು. ಹಿಟ್ಟನ್ನು ಕೂಡ ನೀಟಾಗಿ ಸಣ್ಣದಾಗಿ ಮಿಕ್ಸಿನ ಮಾಡ್ಕೊಳ್ಳಿ. ತರಿ ತರಿಯಾಗಿ ಮಾಡಿಬಿಟ್ರೆ ಮಕ್ಳಿಗೆ ನುಂಗ್ಲಿಕ್ಕೆ ಅಷ್ಟಾಗಿ ಆಗೋದಿಲ್ಲ. ಅವಕ್ಕೆ ಇನ್ನು ಲೆನ್ಸು ಅವಾಗವಾಗ ಡೆವಲಪ್ಮೆಂಟ್ ಆಗ್ತಾನೆ ಇರುತ್ತಂತೆ. ಹಾಗಾಗಿ ಹಿಟ್ಟು ಸ್ವಲ್ಪ ಇಟ್ಕೊಂಡಂಗೆ ಆಗುತ್ತೆ. ತುಪ್ಪ ಹಾಕಿ ಕೊಡೋದ್ರಿದ್ರೆ ಕೊಡ್ಬೋದು. ಏನೇ ಆದ್ರೂ ಅದು ಗಂಜಿ ಟೈಪಲ್ಲಿ ನಾವು ಕೊಡೋದ್ರಿಂದ ಮಕ್ಳುಗಳಿಗೆ ಅದೇ ಥರನೇ ಆಗುವಂಥದ್ದು. ಇನ್ನು ಬೆಳಗಿನ ಟಿಫನ್ಗೆ ನಾನು ತರಕಾರಿ ಉಪ್ಪಿಟ್ಟನ್ನ ಮಾಡ್ಕೊತಾ ಇದ್ದೀನಿ. ಇವತ್ತು ದೀಪಾವಳಿ ಹಬ್ಬ ಇರೋದ್ರಿಂದ ಅಕ್ಕವ್ರ ಮನೇಲಿ ಪೂಜೆಗೆ ಕೂಡ ಕರೆದಿದ್ರು. ಕೋಳಿ ಅಂಗಡೀಲಿ ಪೂಜೆನ ಮಾಡ್ತೀವಿ ಇವತ್ತು ಬನ್ನಿ ಅಂತ ಹೇಳ್ಬಿಟ್ಟು. ಹಂಗಾಗಿ ಬೆಳಗ್ಗೆನೇ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಮನೇಲೂ ಕೂಡ ಪೂಜೆ ಎಲ್ಲ ಮುಗಿಸ್ಕೊಂಡು ನಾನು ಕೂಡ ಹೋಗೋಣ ಅಂತ ಹೇಳಿ ಬೆಳಗಿನ ಟಿಫನ್ಗೆ ತರಕಾರಿ ಉಪ್ಪಿಟ್ಟನ್ನ ಮಾಡ್ಕೊತಾ ಇರೋ ಅಂಥದ್ದು. ಬೇಗನೆ ಆಗಿಬಿಡುತ್ತೆ, ಹಾಗಾಗಿ ಉಪ್ಪಿಟ್ಟನ್ನ ಮಾಡ್ತಾಯಿದ್ದೀನಿ. ಇನ್ನು ಬಟ್ಟೆ ತೊಳೆಯೋದು, ಪಾತ್ರೆ ತೊಳೆಯೋದು, ಮನೆಯೆಲ್ಲ ಕ್ಲೀನ್ ಮಾಡೋದು ತುಂಬಾ ಕೆಲಸ ಇದೆ. ನಾವು ಇವತ್ತು ದೀಪಾವಳಿನ ಹಬ್ಬನ ಮಾಡೋದಿಲ್ಲ, ನಾಳೆ ಮಾಡ್ತೀವಿ. ಹಂಗಾಗಿ ಇವತ್ತು ಅವ್ರ ಮನೆ ಪೂಜೆಗೆ ಹೋಗ್ಬಿಟ್ಟು ಬರೋಣ ಅಂತ ಹೇಳಿ ಹೊರಟಿರೋ ಅಂಥದ್ದು. ಇನ್ನು ಯಶು ಕೂಡ ಮಲಗಿದ್ಲು. ಇನ್ನು ಅವಳು ಎದ್ಮೇಲೆ ಅವಳಿಗೂ ರೆಡಿನ ಮಾಡಬೇಕು. ಇನ್ನು ಬೆಳಗ್ಗೆ ಪೂಜೆ ಇದೆ ಅಂತ ಹೇಳ್ಬಿಟ್ಟು ನಾವು ಗುರುಪ್ರವೇಶ ಮುಗಿಸ್ಕೊಂಡು ನೈಟೇ ಬಂದ್ಬಿಟ್ವಿ. ಹಂಗಾಗಿ ಜರ್ನಿ ಸ್ವಲ್ಪ ಕಷ್ಟ ಆಯಿತು ಅಂತಲೇ ಹೇಳ್ಬೋದು ಬಸ್ಸಲ್ಲಿ. ಹಂಗಾಗಿ ಮನೆಯಲ್ಲಿ ತಂದಿರೋ ಅಂಥ ಬಟ್ಟೆಗಳು ಎಲ್ಲ ಜಾಸ್ತಿನೇ ಇದೆ. ಹಂಗಾಗಿ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಹೊರಡ್ಲಿಕ್ಕೆ ಟೈಮ್ ಆಗುತ್ತೆ ಅಂತ ಹೇಳಿ ಫಸ್ಟು ಯಶುಗೇನೆ ರೆಡಿ ಮಾಡಿಬಿಟ್ಟಿದ್ದೀನಿ. ಗಗನು ಯಶು ಇಬ್ಬರು ರೆಡಿ ಆಗಿಬಿಟ್ಟು ಗಗನು ಯಶುನು ಕೂಡ ಆಟ ಆಡಿಸ್ತಾ ಇದ್ದ. ಹಂಗಾಗಿ ನನ್ನ ಕೈಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಬೇಗನೆ ಕೆಲಸನ ಮುಗಿಸ್ಕೊಂಡ್ಬಿಡ್ತೀನಿ. ಗಗನ್ ಇಲ್ಲ ಅಂತಂದರೆ ತುಂಬಾ ಕಷ್ಟ ಆಗುತ್ತೆ ಯಶುನ ಇಟ್ಕೊಂಡು ಕೆಲಸ ಮಾಡೋದು. ಅವಳು ಇವಾಗ ನಡಿಲಿಕ್ಕೆ ಶುರು ಮಾಡಿರೋದ್ರಿಂದ ಒಂದು ಕಡೆ ಕೂರೋದಿಲ್ಲ, ತುಂಬಾ ಹಠ ಮಾಡ್ತಾಳೆ. ಹಂಗಾಗಿ ಅವನಿದ್ರೆ ನನಗೆ ಸ್ವಲ್ಪ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಹಂಗಾಗಿ ಬೇಗ ಬೇಗ ಕೆಲಸನ ಮುಗಿಸ್ಕೊತಾ ಇದ್ದೀನಿ. ಇನ್ನು ನಾನು ಕೂಡ ರೆಡಿ ಆಗಿಬಿಟ್ಟು ಇನ್ನು ಪೂಜೆಗೂ ಕೂಡ ಬಂದ್ವಿ. ಇನ್ನು ನಾವು ಬರೋದ್ರಲ್ಲಿ ಅಕ್ಕ ಎಲ್ಲನೂ ರೆಡಿ ಮಾಡಿ ಪೂಜೆಗೂ ಕೂಡ ಶುರು ಮಾಡ್ತಾಯಿದ್ಲು. ಇನ್ನು ನಾವು ಬಂದಮೇಲೆ ದೀಪನೂ ಕೂಡ ಹಸ್ಬಿಟ್ಟು ಇವಾಗ ಪೂಜೆನೂ ಕೂಡ ಮಾಡಲಿಕ್ಕೆ ಶುರು ಮಾಡ್ಕೊಂಡಿದ್ದಾರೆ. ವರ್ಷ ವರ್ಷ ತುಂಬಾ ಜನ ಬರ್ತಾಯಿದ್ರು. ಈ ಸರಿ ಅವರು ಕೂಡ ಗುರುಪ್ರವೇಶಕ್ಕೆ ಬಂದಿರೋದ್ರಿಂದ ಎಲ್ರಿಗೂ ಕೂಡ ಟಯರ್ಡ್ ಆದಂಗೆ ಆಗಿತ್ತು. ಹಂಗಾಗಿ ಈ ಸರಿ ಸಿಂಪಲ್ಲಾಗಿ ಮಾಡೋಣ ಅಂತೇಳಿ ಮಾಡ್ತಾ ಇರೋಂಥದ್ದು.
ಹಂಗಾಗಿ ಸ್ವಲ್ಪನೇ ರಿಲೇಷನ್ನ ಕರೆದಿರೋ ಅಂಥದ್ದು. ಎಲ್ರೂ ಕರ್ದು ಮಾಡಲಿಕ್ಕೆ ತುಂಬಾ ಟೈಮ್ ಹಿಡಿಯುತ್ತೆ ಮತ್ತು ಬೆಳಗ್ಗೆಯಿಂದನೇ ಎಲ್ಲನೂ ಸಿದ್ಧತೆ ಮಾಡ್ಕೊಬೇಕು ಅಂತ ಹೇಳಿ. ಇನ್ನು ಅವರು ರಿಲೇಷನ್ದು ಒಬ್ಬರು ಸತ್ಯನಾರಾಯಣ ಪೂಜೆ ಇತ್ತು ಅಂತ ಹೇಳ್ಬಿಟ್ಟು ಬೆಳಗ್ಗೆನೇ ಹೋಗಿದ್ರು ಅವರು ಕೂಡ. ಅಲ್ಲಿಂದ ಬಂದು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟನ್ನ ಪೂಜೆನ ಇವಾಗ ಮಾಡ್ತಾ ಇದ್ದಾರೆ. ಭಾವ ಎಲ್ಲನೂ ಕ್ಲೀನ್ ಮಾಡಿಕೊಟ್ರಂತೆ, ಹಂಗಾಗಿ ಅಕ್ಕ ಇವಾಗ ಪೂಜೆನ ಮಾಡಿಬಿಟ್ಟು ಎಲ್ಲನೂ ರೆಡಿ ಮಾಡ್ಕೊತಾ ಇದ್ದಾರೆ. ಅವರು ಹಾಕಿರೋ ಅಂಥ ಶ್ರಮ ದೇವರು ಪ್ರತಿಫಲನ ಕೊಡಲಿ ಅಂತ ಹೇಳಿ ಅವರು ಕೂಡ ಭಕ್ತಿಯಿಂದ ಪೂಜೆನ ಮಾಡ್ತಾ ಇರೋವಂಥದ್ದು. ನನಗೆ ಗೊತ್ತಿರೋ ಪ್ರಕಾರ ಇದು ಮೂರನೇ ವರ್ಷ ಪೂಜೆ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ನಾಲ್ಕನೇದು ಮೂರನೇದು ಕನ್ಫ್ಯೂಸ್ ಆಗಿಬಿಟ್ಟಿದ್ದೀನಿ, ಮೂರನೇದು ಅಂತ ಹೇಳಿ ಅಂದ್ಕೊಂಡಿರೋ ಅಂಥದ್ದು. ಇನ್ನು ಬಾವಂದು ಮೊಬೈಲ್ ಅಂಗಡಿ ಇತ್ತು, ಅದಾದಮೇಲೆ ರಿಯಲ್ ಎಸ್ಟೇಟ್ ಬಿಸ್ನೆಸ್ ಕೂಡ ಮಾಡ್ತಾಯಿದ್ರು. ಅಕ್ಕ ಗಾರ್ಮೆಂಟ್ಸ್ಗೆ ಹೋಗ್ತಾಯಿದ್ಲು. ಇವಾಗ ಯಾವುದು ಬೇಡ ಅಂತ ಹೇಳಿ ಎಲ್ಲನೂ ಬಿಟ್ಬಿಟ್ಟು ಇವಾಗ ಚಿಕನ್ ಅಂಗಡಿನ ಶುರು ಮಾಡ್ಕೊಂಡಿದ್ದಾರೆ. ಒಂದೊಂದು ಸರಿ ನಾವು ಎಷ್ಟೇ ಪ್ರಯತ್ನ ಮಾಡಿದ್ರೂ ಭಗವಂತ ನಮ್ಗೆ ಎಷ್ಟು ಕೊಡಬೇಕು ಅಷ್ಟನ್ನೇ ಕೊಡೋ ಅಂಥದ್ದು. ಹೆಂಗಿದ್ದವರು ಹೆಂಗೆಂಗೋ ಆಗ್ಬಿಡ್ತಾರೆ, ಏನು ಇಲ್ಲದೆ ಇದ್ದರು ಹೆಂಗೆಂಗೋ ಆಗ್ಬಿಡ್ತಾರೆ ಅಂತಲೇ ಹೇಳ್ಬೋದು. ಇನ್ನು ಇವರಂತೂ ತುಂಬಾ ಶ್ರಮಪಟ್ಟು ತುಂಬಾ ಕಷ್ಟಪಟ್ಟರು ಅಂತಲೇ ಹೇಳ್ತೀನಿ. ಏಳು ಬೀಳು ಎಲ್ಲರ ಮನೇಲೂ ಇದ್ದಿದ್ದೇನೆ, ಆದ್ರೂ ತುಂಬಾ ಸ್ಟ್ರಗಲ್ ಮಾಡಿಕೊಂಡು ಈ ಬೆಂಗಳೂರು ಜೀವನದಲ್ಲಿ ಎರಡು ಮಕ್ಕಳನ್ನ ಇಟ್ಕೊಂಡು ತುಂಬಾ ಕಷ್ಟಪಟ್ಟು ಈ ಹಂತಕ್ಕೆ ಬರಬೇಕಾದ್ರೆ ಅವರು ಶ್ರಮ ಎಷ್ಟು ಎಫೆಕ್ಟು ಹಾಕಿದ್ದಾರೆ ಅಂತೇಳಿ ಅದು ಅವ್ರಿಗೆ ಮಾತ್ರ ಗೊತ್ತಿರುತ್ತೆ. ನೋಡಿದವ್ರಿಗೆಲ್ಲ ಏನೂ ಅನ್ಸೋದಿಲ್ಲ, ಅವ್ರ ಕಷ್ಟ ಏನು ಅಂತೇಳಿ ಅವ್ರಿಗೆ ಗೊತ್ತಾಗ್ಬಿಡುತ್ತೆ. ಬೇರೆಯವ್ರ ಕೈ ಕೆಳಗಡೆ ಕೆಲಸ ಮಾಡಿ ಅವಮಾನ ಏನು ಅಂತ ಹೇಳಿ ಅನುಭವಿಸಿ ಎಲ್ಲ ದುಡ್ದು ಎಲ್ಲ ಮಾಡಿರ್ತಾರಲ್ಲ, ಅವ್ರಿಗೇನೆ ಈ ಕಷ್ಟದ ಪ್ರತಿಫಲ ಗೊತ್ತಾಗೋ ಅಂಥದ್ದು. ಹಾಗಾಗಿ ಉದ್ಯೋಗ ಎಷ್ಟೇ ಚಿಕ್ಕದಾಗಿದ್ರೂ ನಮ್ಮ ಸ್ವಂತದ್ದೇ ಆಗಿರಬೇಕು ಅಂತ ಹೇಳಿ ದೊಡ್ಡವ್ರು ಹೇಳೋ ಮಾತು ಸುಳ್ಳಲ್ಲ. ಹಂಗಾಗಿ ಇವರು ಕೂಡ ಒಂದು ಚಿಕ್ಕ ಗೂಡನ್ನ ಕಟ್ಕೊತಾ ಇದ್ದಾರೆ ಅಂತಲೇ ಹೇಳ್ಬೋದು. ಈ ದೀಪಾವಳಿ ಹಬ್ಬದ ದಿನ ಅವ್ರ ಕಷ್ಟಕ್ಕೆ ಅವ್ರ ಶ್ರಮಕ್ಕೆ ಪ್ರತಿಫಲ ಸಿಗಲಿ ಅಂತ ಹೇಳಿ ನಾನು ಕೂಡ ಬೇಡ್ಕೊತೀನಿ. ಅವರು ಕೂಡ ಭಕ್ತಿಯಿಂದ ಅದನ್ನೇ ಬೇಡ್ಕೊಂಡು ಪೂಜೆನ ಮಾಡ್ತಾರೆ ಅಂತ ಹೇಳಿ ಅಂದ್ಕೊಂಡು ಈ ವಿಡಿಯೋನ ಶುರು ಮಾಡ್ತಾರ ಅಂಥದ್ದು. ದೇವರು ಎಲ್ರಿಗೂ ಆಯಸ್ಸು, ಹಣೆ ಬರ, ಆರೋಗ್ಯ ಎಲ್ಲನೂ ಕೊಟ್ಟು ಕಾಪಾಡಲಿ. ಈ ದೀಪಾವಳಿ ಆದಷ್ಟು ಅವ್ರ ಜೀವನದಲ್ಲಿ ಕತ್ಲೆನ ಸರಿಸಿ ಬೆಳಕನ್ನ ತರಲಿ ಅಂತ ಹೇಳಿ ನಾನು ಕೂಡ ಬೇಡ್ಕೊತೀನಿ. ಯಾರೇ ಸಂಬಂಧಿಕರಾಗಿದ್ರು ಅಷ್ಟೇ, ಎಲ್ರೂ ಒಂದೇ. ಯಾರೇ ಆದ್ರೂ ಹಾಳಾಗ್ಬಿಟ್ರೆ ನೋಡಲಿಕ್ಕೆ ಅಷ್ಟು ಹಿಂಸೆ ಅನಿಸುತ್ತೆ, ಅಯ್ಯೋ ಅಂತ ಇದ್ದರೆ ತುಂಬಾ ಕಷ್ಟ ಅನಿಸುತ್ತೆ. ಹಂಗಾಗಿ ಆದಷ್ಟು ಜೀವನದಲ್ಲಿ ಎಲ್ರೂ ಮುಂದೆ ಬರಲಿ ಅಂತೇಳಿ ಆಶೀರ್ವಾದ ಮಾಡಬೇಕು. ಆವಾಗಲೇ ಭಗವಂತ ಎಲ್ರಿಗೂ ಕೂಡ ಒಳ್ಳೇದು ಮಾಡ್ತಾನೆ. ಹಂಗಾಗಿ ನನ್ನ ಮನಸ್ಸಲ್ಲಿ ಇರೋದು ಅಷ್ಟೇ, ಪ್ರತಿಯೊಬ್ಬರೂ ಮುಂದೆ ಬರಲಿ, ಚೆನ್ನಾಗಿರಲಿ ಅಂತ ಹೇಳಿ ನಾನು ಕೂಡ ಮನಸ್ಫೂರ್ತಿಯಾಗಿ ಬೇಡ್ಕೊತೀನಿ. ಇನ್ನು ಮನುಷ್ಯರ ಕಣ್ಣಿಗೆ ಮರನೇ ಸಿಡಿತು ಅಂತ ಹೇಳಿ ದೊಡ್ಡವರು ಹೇಳೋ ಅಂಥ ಗಾದೆ ಸುಳ್ಳಲ್ಲ. ಯಾರದೇ ಕೆಟ್ಟ ದೃಷ್ಟಿ ಆಗಲಿ, ಯಾವುದೇ ಥರ ಕೆಡುಕಾಗಲಿ, ಯಾವುದೇ ಕಾರಣಕ್ಕೂ ಯಾರ ಮೇಲೂ ಬೀಳಬಾರ್ದು ಅಂತೇಳಿ ನಾನು ಕೂಡ ಬೇಡ್ಕೊತೀನಿ, ನಮ್ಮನ್ನು ಸೇರಿಸಿ ಕೂಡ. ಹಂಗಾಗಿ ಇವ್ರಿಗೆ ಯಾವುದೇ ಥರ ಮನುಷ್ಯರ ಕಣ್ಣು ಯಾವುದು ಬೀಳ್ದಲೇ ಇರಲಪ್ಪ ದೇವರೇ ಅಂತ ಹೇಳಿ ಈ ದೀಪಾವಳಿ ಹಬ್ಬನ ಬೇಡ್ಕೊತ ನಾನು ಕೂಡ ಲಕ್ಷ್ಮೀ ದೇವಿನ ಪೂಜೆ ಮಾಡಿ ನಾನು ಕೂಡ ಬೇಡ್ಕೊತಾ ಇದ್ದೀನಿ. ಆದಷ್ಟು ಎಲ್ಲರೂ ನಗ್ತಾ ಇದ್ರೇ ನೋಡಲಿಕ್ಕೆ ಒಂಥರ ಫ್ಯಾಮಿಲಿ ಸುಂದರವಾಗಿರುತ್ತೆ. ಒಬ್ಬರು ಒಂಥರ ಒಬ್ಬರು ಒಂಥರ ಆಗಿಬಿಟ್ರೆ ಚೆನ್ನಾಗಿರೋದಿಲ್ಲ ಅಂತೇಳಿ ಅಂದ್ಕೊತೀನಿ. ಇನ್ನು ನಾವು ಕೂಡ ವರ್ಷ ವರ್ಷ ನಮ್ಮದು ಗಾರ್ಮೆಂಟ್ಸ್ ಕೂಡ ಇದ್ದಾಗ ನಾವು ಕೂಡ ದೀಪಾವಳಿ ಹಬ್ಬನ ಸೆಲೆಬ್ರೇಟ್ ಮಾಡ್ತಾಯಿದ್ವಿ.
ತುಂಬ ಅಂದರೆ ತುಂಬಾ ಚೆನ್ನಾಗಿರೋದು. ಈ ನಡುವೆ ನಮಗೆ ಪಾಪು ಆಗಿರೋದ್ರಿಂದ ಗಾರ್ಮೆಂಟ್ಸ್ನ ಕ್ಲೋಸ್ ಮಾಡಿದ್ದೀನಿ ಅಂತಲೇ ಹೇಳ್ಬೋದು. ಭಗವಂತ ಮತ್ತೆ ಕಂಡುಬಿಟ್ರೆ ಮಾಡೋದೇನು ದೊಡ್ಡ ವಿಷಯ ಅಲ್ಲ, ಮಾಡ್ಬೋದು. ಆದರೆ ನಮ್ಗೆ ಇವಾಗ ಯಾವುದೂ ಇಂಟ್ರೆಸ್ಟ್ ಇಲ್ಲ. ಪಾಪು ಆಗಿರೋದ್ರಿಂದ ನಾವು ಇವಾಗೆಲ್ಲನೂ ಸ್ಟಾಪ್ ಮಾಡಿದ್ದೀನಿ. ಹಾಗಾಗಿ ಯಾರಾದರೂ ಬದುಕ್ತಾ ಇದ್ದರೆ ನಾವು ಖುಷಿಪಟ್ಟು ಆಶೀರ್ವಾದ ಮಾಡಬೇಕೇ ಹೊರತು ಉರ್ಕೊಳ್ಬಾರ್ದು. ಭಗವಂತ ಎಲ್ರಿಗೂ ಕೊಟ್ಟು ನೋಡ್ತಾನೆ, ಕಿತ್ಕೊಂಡು ನೋಡ್ತಾನೆ. ಇವ್ರ ಹತ್ರ ಆಲ್ರೆಡಿ ಎಲ್ಲನೂ ಭಗವಂತ ಕಿತ್ಕೊಂಡ್ಬಿಟ್ಟಿದ. ಇವಾಗ ಆದಷ್ಟು ಕೊಡಲಿಕ್ಕೆ ಶುರು ಮಾಡಿದ್ದಾನೆ. ಭಗವಂತ ಎಲ್ಲನೂ ಆಯಸ್ಸು, ಆರೋಗ್ಯ, ಹಣೆ ಬರ ಎಲ್ಲನೂ ಕೊಟ್ಟು ಕಾಪಾಡಲಿ ಅವ್ರ ಫ್ಯಾಮಿಲಿ ಎಲ್ಲರನ್ನೂ ಅಂತ ಹೇಳಿ ನಾನು ಕೂಡ ಆಶೀರ್ವಾದ ಮಾಡಿ ಭಕ್ತಿಯಿಂದ ಪೂಜೆನ ಮಾಡ್ತಾಯಿದ್ದೀನಿ. ಇನ್ನು ಆಲ್ರೆಡಿ ನಾನು ಬರೋದ್ರೊಳಗಡೆ ಅರ್ಧ ಪೂಜೆ ಶುರುವಾಗ್ಬಿಟ್ಟಿತ್ತು. ಹಂಗಾಗಿ ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ತೊಗೊಂಡಿರೋ ಅಂಥದ್ದು. ಫಸ್ಟಿಂದ ಬಂದಿದ್ದರೆ ಪೂಜೆ ರೆಡಿ ಮಾಡೋದ್ರಿಂದ ಹಿಡಿದು ಎಲ್ಲನೂ ವ್ಲಾಗ್ನ ಮಾಡ್ಕೊತಾ ಇದ್ದೆ. ನಾನು ಬರೋದು ಸ್ವಲ್ಪ ಲೇಟ್ ಆಯ್ತಲ್ವ, ಹಂಗಾಗಿ ಮುಕ್ಕಾಲು ಭಾಗ ವೀಡಿಯೋಸು ಆ್ಯಡ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಇನ್ನೊಂದು ಸ್ವಲ್ಪ ಕಾಲು ಭಾಗ ಆ್ಯಡ್ ಮಾಡ್ಕೊಂಡಿಲ್ಲ. ನಾನು ಅಕ್ಕವ್ರ ಮನೆ ಪೂಜೆಗೆ ಇದೇ ಫಸ್ಟ್ ಟೈಮು ಬಂದಿರೋ ಅಂಥದ್ದು. ಪ್ರತಿ ವರ್ಷ ನಾವು ಲಗ್ಗೆರೆಯಲ್ಲಿ ಇರ್ತಾ ಇದ್ವಿ, ಹಂಗಾಗಿ ನಾವು ಬಂದಿರಲಿಲ್ಲ. ಇಲ್ಲೇ ಇರೋದ್ರಿಂದ ಈ ಸತಿ ಬಂದಿರೋ ಅಂಥದ್ದು. ಹಂಗಾಗಿ ಈ ಸತಿ ಈ ಥರ ಸಿಂಪಲ್ಲಾಗಿ ಪೂಜೆನ ಮಾಡ್ತಾ ಇದ್ದಾರೆ. ನೆಕ್ಸ್ಟ್ ವರ್ಷ ಇನ್ನೂ ಗ್ರ್ಯಾಂಡಾಗಿ ಪೂಜೆನ ಮಾಡೋ ಅಂಥ ಶಕ್ತಿನ ಕೊಡಲಿ ಅಂತ ಹೇಳಿ ನಾನು ಕೂಡ ಆಶೀರ್ವಾದ ಮಾಡ್ತೀನಿ. ಅವರು ಕೂಡ ಅದನ್ನೇ ಬೇಡ್ಕೊಂಡು ಪೂಜೆನ ಮಾಡಲಿ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಇನ್ನು ಅಕ್ಕವ್ರದ್ದು ಚಿಕನ್ ಅಂಗಡಿ ಬಂದು ತಿಗುಟ್ರುಪಾಳ್ಯದಲ್ಲಿ ಇರೋದು, ಶಿವಬಾರ್ ಎದುರುಗಡೆನೇ ಇರೋ ಅಂಥದ್ದು. ನಿಮ್ಗೇನಾದರೂ ಹೋಲ್ಸೇಲಾಗಿ ಕೋಳಿ ಏನಾದರೂ ಬೇಕು ಅಂತ ಹೇಳಿದ್ರೆ ಇವ್ರ ಹತ್ರ ರಿಟೇಲಾಗೂ ಸಿಗುತ್ತೆ. ತುಂಬಾ ಚೆನ್ನಾಗಿ ಮಾಡಿಕೊಡ್ತಾರೆ ಕ್ಲೀನಿಂಗು ಎಲ್ಲ ಕೂಡ. ಫೋನ್ ಮಾಡಿ ಹೇಳಿದ್ರೆ ಸಾಕು, ಕೆಜಿಯಲ್ಲಾಗಲಿ ಯಾವುದೇ ಥರ ಆಗಲಿ ಒಂದು ಮೋಸ ಏನೂ ಆಗೋದಿಲ್ಲ. ನೀವಿರೋ ಹತ್ರಕ್ಕೆ ತೊಗೊಂಡು ಬಂದು ಕೊಡ್ತಾರೆ ಅಂತಲೇ ಹೇಳ್ಬೋದು. ಫ್ರೀ ಡೆಲಿವರಿನೂ ಕೂಡ ತೊಗೊಂಡು ಬಂದು ಕೊಡ್ತಾರೆ. ಹಂಗಾಗಿ ನಿಮ್ಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ, ಈ ಸರೌಂಡಿಂಗಲ್ಲಿ ಯಾರಿಗಾದ್ರೂ ಗೊತ್ತಿದ್ದರೆ ನೀವು ಚಿಕನ್ನು ಕೂಡ ಇಲ್ಲೇ ತೊಗೋಬೋದು. ಯಾವ್ದಾದ್ರು ಫಂಕ್ಷನ್ನು ಆ ಥರ ಏನಾದ್ರು ಇದ್ದರೆ ಆರ್ಡ್ರನ್ನು ಕೂಡ ಮಾಡ್ಕೊಬೋದು. ಖುಷಿ ಚಿಕನ್ ಸೆಂಟರ್ ಅಂತ ಹೇಳ್ಬಿಟ್ಟು ಬೇಕು ಅಂತ ಹೇಳಿದ್ರೆ ಕಮೆಂಟ್ಸ್ ಮಾಡಿ, ಕಾಂಟ್ಯಾಕ್ಟ್ ನಂಬರ್ನು ಕೂಡ ಆ್ಯಡ್ ಮಾಡ್ತೀನಿ. ಇವತ್ತಿನ ವ್ಲಾಗು ಇಲ್ಲಿಗೇನೆ ಎಂಡ್ ಮಾಡ್ತಾ ಇರೋ ಅಂಥದ್ದು. ದಯವಿಟ್ಟು ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳಿ ಕೇಳ್ಕೊತಾ ಇದ್ದೀನಿ. ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ.